ಜನರದೊಂದು ಖುಷಿ.
ಇದು KEREBETE ಅನ್ನುವುದು ಒಂದು ವಂಶ ಪಾರಂಪರಿಕವಾಗಿ ಬಂದಂಥ ಒಂದು ವೃತ್ತಿ. ರೈತರು ಈ ಊರ ಸಮಿತಿಯವರು ಏರ್ಪಡಿಸಿದಂಥ ಒಂದು KEREBETE. ಪ್ರತಿ ಕೂಣಿಗೆ 500ರಂತೆ ಪ್ರತಿಯೊಬ್ಬ ರೈತರು ಬಂದು 500 ರೂಪಾಯಿ ಕಟ್ಟಿ ಕೆರೆಯಲ್ಲಿ ತಮ್ಮ ಸಾಮರ್ಥ್ಯವನ್ನು ತೋರಿಸುವಂಥದ್ದು. ಮೀನು ಸಿಕ್ಕ ಮೇಲೆ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಸಾಂಬಾರು ಮಾಡಿಕೊಂಡು ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವಂತೆ ಒಂದು ಖುಷಿಯಿಂದ ತಾವು ಹಿಡಿದು ಶ್ರಮವಹಿಸಿ ಹಿಡಿದಂಥ ಮೀನುಗಳನ್ನು ತಿನ್ನುವುದು ಒಂದು ಖುಷಿ ವಿಚಾರ. ಮತ್ತು ಈ ಸಿಟಿ ಜೀವನದಲ್ಲಿ 24x7 ಅನ್ನೋ ಥರ ದಿನಪೂರ್ತಿ ಬ್ಯುಸಿ ಲೈಫಲ್ಲಿ ಇವತ್ತಿನ ದಿವಸ ಇವರು ಒಂದು ಗ್ಯಾಪ್ ಸಿಕ್ಕ ಒಂದು ಖುಷಿ ವಿಚಾರ. ಖುಷಿಯನ್ನು ತಮ್ಮ ಎನರ್ಜಿಯನ್ನು ಇದು ಮಾಡಿ ಹಂಚಿಕೊಂಡು
ಮಲೆನಾಡು ಭಾಗದಾಗ ಸಾಮಾನ್ಯ.
ಮಲೆನಾಡು ಭಾಗದಲ್ಲಿ ಇದು ಹೆಚ್ಚಿನ ಮಟ್ಟದಲ್ಲಿದೆ.
ಗ್ರಾಮೀಣ ಪ್ರದೇಶದ ಒಂದು ದೊಡ್ಡ ಮಹಾ ಉತ್ಸವ ಇದು. ಯಾಕಂದ್ರೆ ಬೇರೆ ಜಿಲ್ಲೆ ಮತ್ತು ಬೇರೆ ರಾಜ್ಯಗಳಲ್ಲಿ ಒಂಥರ ಓಟ ಆಟ ಇಂಥ ಇದು ಮಾಡಿದ್ರೆ ನಮ್ಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ KEREBETE ಅನ್ನೋದು ಒಂದು ದೊಡ್ಡ ಸಂಪ್ರದಾಯ, ಭಾಳ ಉತ್ಸವ ಇದು. ಇದಕ್ಕೆ ಈಗ ಕೂಣಿ ರೊಕ್ಕ ಅವೆಲ್ಲ ಬಿರಲ್ಲ, ಒಟ್ಟು ಏನೋ ಒಂದು ಸೊಗಡು ಭಾಳ ಅನಾದಿ ಅನಾದಿ ಕಾಲದಿಂದ ಬಂದಂಥ ಸಂಪ್ರದಾಯ, ಒಂದು ಉತ್ಸವನ ಇದು. ಈ ಕಾರ್ಯಕ್ರಮದಲ್ಲಿ ಎಲ್ಲೋ ಗ್ರಾಮೀಣ ಸುತ್ತಮುತ್ತ ಗ್ರಾಮಸ್ಥರು ಬಂದು ಈ ಕೂಣಿ ಕಾರ್ಯಕ್ರಮ ಬೇಟೆಯಲ್ಲಿ ಬಂದು ಪಾಲ್ಗೊಂಡು ಭಾಳ ಜನರಿಗೆ ಮನೋರಂಜನೆ ಕೊಟ್ಟರು. ಅವ್ರಿಗೂ ಒಂದು ಏನೋ ಸಂತೋಷ, ನಮಗೂ ಒಂದು ಏನೋ ಸಂತೋಷ.
ಇದು ಗ್ರಾಮೀಣ ಸೊಗಡಿನ ಕ್ರೀಡೆ.
ಹೌದು ಹೌದು ಹೌದು, ಇದು ಗ್ರಾಮೀಣ ಸೊಗಡಿನ ಕ್ರೀಡೆ. ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಅಂಥ ಸಂಪ್ರದಾಯ ಉತ್ಸವ ಇದು.